ವಿಶ್ವದ ಅತ್ಯಂತ ಶ್ರೀಮಂತ ಭಿಕ್ಷುಕ ಎಂಬ ಹೆಗ್ಗಳಿಕೆಗೆ ಪಾತ್ರರಾಗಿರುವ ಭಾರತ್ ಜೈನ್ ಮುಂಬೈನಲ್ಲಿ ಭಿಕ್ಷಾಟನೆಯ ಮೂಲಕ 7.5 ಕೋಟಿ ಆಸ್ತಿ ಸಂಪಾದಿಸುವ ಮೂಲಕ ಸುದ್ದಿಯಾಗಿದ್ದಾರೆ. ಹೌದು, ಸರ್ಕಾರಿ ಅಥವಾ ಖಾಸಗಿ ನೌಕರರಿಗಿಂತ ಹೆಚ್ಚು ಆಸ್ತಿಯನ್ನ ಕೇವಲ ಭಿಕ್ಷಾಟನೆಯ ಮೂಲಕವೇ ಮಾಡುವ ಮೂಲಕ ಭಾರತ್ ಜೈನ್ ಶ್ರೀಮಂತ ಭಿಕ್ಷುಕ ಎನ್ನುವ ಹೆಗ್ಗಳಿಕೆಗೆ ಪಾತ್ರರಾಗಿದ್ದಾರೆ. ಭಾರತ್ ಜೈನ್ಗೆ ಹುಟ್ಟಿದಾಗಿನಿಂದಲೇ ಕುಟುಂಬ ಆರ್ಥಿಕ ಸಂಕಷ್ಟದಲ್ಲಿತ್ತು. ಇದರಿಂದಾಗಿ ಶಿಕ್ಷಣವೂ ಸರಿಯಾಗಿ ದೊರಕಲಿಲ್ಲ. ಜೊತೆಗೆ ಆತ ಆಹಾರಕ್ಕಾಗಿ ಭಿಕ್ಷಾಟನೆ ಆರಂಭಿಸಿದ್ದಾನೆ. ಕಳೆದ 40 ವರ್ಷಗಳಿಂದ ಭಿಕ್ಷಾಟನೆ ಮಾಡುತ್ತಿರುವ ಭಾರತ್ ಜೈನ್ಗೆ ಇದೇ ಪ್ರಾಥಮಿಕ ಆದಾಯದ ಮೂಲವಾಗಿತ್ತು. ವರದಿಗಳ ಪ್ರಕಾರ ದಿನದ ಸರಾಸರಿ ಗಳಿಕೆಯು 2,000 ರೂಪಾಯಿಯಿಂದ 2,500 ರೂಪಾಯಿಗೆ ಇರುತ್ತದೆ. ದಿನಕ್ಕೆ 10ರಿಂದ 12 ಗಂಟೆಗಳ ಕಾಲ ವಿರಾಮವಿಲ್ಲದೆ ಕೆಲಸ ಮಾಡುವ ಭಾರತ್ ಜೈನ್ ಕೇವಲ ಭಿಕ್ಷೆ ಬೇಡುವ ಮೂಲಕವೇ ತಿಂಗಳಿಗೆ 60ರಿಂದ 75 ಸಾವಿರ ರೂಪಾಯಿ ಗಳಿಸುತ್ತಿದ್ದಾರೆ. ಒಟ್ಟಾರೆಯಾಗಿ ಆತನ ಬಳಿ 7.5 ಕೋಟಿ ರೂಪಾಯಿ ಆಸ್ತಿ ಹೊಂದಿದ್ದು, 1.4 ಕೋಟಿ ಮೌಲ್ಯದ ಎರಡು ಅಪಾರ್ಟ್ಮೆಂಟ್ಗಳನ್ನು ಹೊಂದಿದ್ದಾರೆ ಮತ್ತು ಅಂಗಡಿಗಳನ್ನು ಬಾಡಿಗೆಗೆ ನೀಡಿದ್ದಾರೆ. ಅಲ್ಲಿ ಅವರ ಪತ್ನಿ, ಇಬ್ಬರು ಪುತ್ರರು, ತಂದೆ ಮತ್ತು ಸಹೋದರರೊಂದಿಗೆ ವಾಸಿಸುತ್ತಿದ್ದಾರೆ. ಅವರು ಥಾಣೆಯಲ್ಲಿ ಎರಡು ಅಂಗಡಿಗಳನ್ನು ಹೊಂದಿದ್ದಾರೆ. ಇದು ತಿಂಗಳಿಗೆ 30,000 ರೂಪಾಯಿ ಬಾಡಿಗೆ ಆದಾಯವನ್ನು ನೀಡುತ್ತದೆ. ಅವರ ಕುಟುಂಬದ ಅಸಮ್ಮತಿಯ ಹೊರತಾಗಿಯೂ ಭಾರತ್ ಜೈನ್ ಅವರು ಭಿಕ್ಷಾಟನೆಯನ್ನು ಮುಂದುವರಿಸಿದ್ದಾರೆ. ಈ ಬಗ್ಗೆ ಮಾತನಾಡಿರುವ ಅವರು, ನನಗೆ ಈ ಬಗ್ಗೆ ಖುಷಿ ಇದೆ. ಹಾಗಂತ ನಾನು ದುರಾಸೆಯಲ್ಲ. ನಾನು ಉದಾರಿ. ಆಗಾಗ ದೇವಸ್ಥಾನಗಳಿಗೆ ಹೋಗಿ ದೇಣಿಗೆ ನೀಡುವುದಾಗಿ ತಿಳಿಸಿದ್ದಾರೆ.